ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಮಳೆ ನೋಡಿ ಕಂಟಿನ್ಯೂಸ್ ಆಗಿದೆ, ಜಿಟಿ ಜಿಟಿ ಮಳೆ. ನಿನ್ನೆ ಮಧ್ಯಾಹ್ನದ ಮೇಲಿಂದ ಮಳೆ ಇದೆ. ಗಾರ್ಡನ್ ಕೆಲಸ ಏನೂ ಆಗಿಲ್ಲ ನಂದು. ನಾನು ಆ್ಯಕ್ಚುಲಿ ಸಂಡೇ ಏನಾದರೂ ಒಂದು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಆಗಿಲ್ಲ. ನೋಡಿ, ನಾನು ಕೆಲವೊಂದು ರಿಪೋರ್ಟ್ ಮಾಡ್ಕೊಂಡಿದ್ದೀನಿ. ಈ ಪುಟ್ಟಿನಲ್ಲಿ ಒಂದಿಷ್ಟು ಬದನೆ ಗಿಡಗಳಿತ್ತು, ಹಾಗೆ ಇದು ಸನ್ಫ್ಲವರ್ ಗಿಡ ಇತ್ತಲ್ಲ, ಅದೆಲ್ಲ ಕಟ್ ಮಾಡಿ ತೆಗ್ದಿದ್ದೀನಿ. ಇಲ್ಲಿ ಒಂದೆರಡು ಮೆಣಸಿನ್ಕಾಯಿ ಗಿಡ ಇದೆ, ಇನ್ನೊಂದು ಬದನೆ ಗಿಡ ಇದೆ, ಅದನ್ನು ತಕ್ಕೋಬೇಕು. ಇದು ಒಂದು ಇಲ್ಲಿಟ್ಟಿದ್ದೀನಿ, ಇನ್ನೊಂದು ಅಲ್ಲಿಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ನೋಡಿ, ಚಿಕ್ಕ ಚಿಕ್ಕ ಪಾಟ್ಗಳನ್ನು ನಾನು ಈ ರೀತಿಯಾಗಿ ಎತ್ತಿಟ್ಕೊಂಡಿದ್ದೀನಿ. ಈ ಥರ ಸ್ಟ್ಯಾಂಡ್ ಥರ ಮಾಡಿದ್ದೀನಿ. ಅಲ್ಲೊಂದು ಮಾಡಿದ್ದೆ, ನಿಮಗೆ ತೋರಿಸಿದ್ದೀನಿ. ಈಗ ಇಲ್ಲೂ ಎರಡು ಮಾಡ್ಕೊಂಡಿದ್ದೀನಿ. ಇಲ್ಲಿ ಒಂದೇ ಪಾಟ್ ಮೇಲೆ ಎರಡು ಕಲ್ಲನ್ನು ಇಟ್ಕೊಂಡು ಈ ರೀತಿಯಾಗಿ ಇಟ್ಟಿದ್ದೀನಿ. ನೋಡಿ, ಇದೊಂದು ಬದನೆ ಗಿಡ, ಇದೊಂದು ಬದನೆ ಗಿಡ. ಆಮೇಲೆ ಇದು ಎಲ್ಲ ಇಲ್ಲೇ ತೊಗೊಂಡು ಬಂದಿಟ್ಟಿದ್ದೀನಿ ನಾನು. ಅದೊಂದು ಬಸಳೆ ಸೊಪ್ಪಿಂದದು, ಅದನ್ನು ಕೂಡ ಇಲ್ಲೇ ತಂದಿಟ್ಟಿದ್ದೀನಿ ನಾನು. ಮಳೆ ಕಂಟಿನ್ಯೂಯಸ್ ಆಗಿದೆ ಫ್ರೆಂಡ್ಸ್, ಹಾಗಾಗಿ ಏನೂ ಮಾಡೋಕ್ಕಾಗಲ್ಲ. ಇದೆಲ್ಲ ರೀಪಾಟ್ ಮಾಡೋದು ತೋರ್ಸೋಕ್ಕಾಗಲಿಲ್ಲ ನನಗೆ, ಆಫ್ ಕ್ಯಾಮ್ರಾನೇ ಮಾಡ್ತಾಯಿದ್ದೀನಿ, ಯಾಕಂದರೆ ಪ್ರತಿಯೊಂದು ತೋರಿಸೋದು ಸ್ವಲ್ಪ ಕಷ್ಟ. ನೋಡಿ, ರೇನ್ ಲಿಲ್ಲಿ ಫ್ಲವರ್ ಅಂತೂ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ ಫ್ರೆಂಡ್ಸ್. ನೋಡಿ, ಎಲ್ಲ ಪಾಟಲ್ಲೂ ಹೂಗಳು ಅರಳಕ್ಕೆ ಶುರುವಾಗಿದೆ. ಯಾರ್ದಾದ್ರೂ ಪಾಟಲ್ಲಿ ಹೂ ಅರಳ್ತಾ ಇಲ್ಲ ಅಂತ ಅಂದರೆ ನೀವೇನು ಮಾಡಿ, ಈ ಎಲೆಗಳನ್ನ ಪೂರ್ತಿಯಾಗಿ ಇಷ್ಟು ಕಟ್ ಮಾಡ್ಕೊಂಬಿಡಿ. ಪೂರ್ತಿಯಾಗಿ ಇಷ್ಟು ಇಷ್ಟು ಕಟ್ ಮಾಡಿಕೊಂಡು ಒಂದು ಸ್ವಲ್ಪ ವರ್ಮಿ ಕಂಪೋಸ್ಟು ಇಲ್ಲ ಏನಾದರೂ ಹಾಕ್ಕೊಳ್ಳಿ. ನೀವೇನು ಯೂಸ್ ಮಾಡ್ತೀರಲ್ಲ ಗೊಬ್ಬರ, ಅದನ್ನು ಹಾಕ್ಕೊಳ್ಳಿ, ಹೂವು ಗ್ಯಾರಂಟಿ ಬರುತ್ತೆ. ಈ ಹುಲ್ಲೇನಿದೆಯಲ್ಲ, ಇದನ್ನು ಕಟ್ ಮಾಡಿ ತೆಗ್ದಬೇಕು, ಅಂದರೆ ಹೂಗಳು ಬರೋಕ್ಕೆ ಶುರುವಾಗುತ್ತೆ. ನೀವು ರೀಪಾಟ್ ಮಾಡ್ಕೊಳ್ಳಿಲ್ಲ ಅಂದರೂ ಬರುತ್ತೆ ಇದರಲ್ಲಿ. ನೋಡಿ, ಎಲ್ಲದರಲ್ಲೂ ಹೂಗಳು ತುಂಬ ಚೆನ್ನಾಗಿ ಅರಳ್ಕೊಂಡಿದೆ ಎಲ್ಲದರಲ್ಲೂ. ಹಾಗೆ ಇವತ್ತು ನೋಡಿ, ಫುಟ್ಬಾಲ್ ಲಿಲ್ಲಿ ಅರಳ್ಕೊಂಡಿದೆ. ಇನ್ನೂ ಇದಿಷ್ಟು ಅರಳಬೇಕು, ಇನ್ನೂ ಟೈಮ್ ಆಗಿಲ್ಲ, ಬಿಸಿಲು ಕೂಡ ಬಿದ್ದಿಲ್ಲ ಅಲ್ವಾ, ಹಾಗಾಗಿ ಪೂರ್ತಿಯಾಗಿ ಅರಳಿಲ್ಲ ಇದು. ಇನ್ನೊಂದು ಸ್ವಲ್ಪ ಅರಳೋದು ಬಾಕಿ ಉಳಿದಿದೆ. ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್ ಇದು. ಎಲೆಗಳೇ ಇರಲ್ಲ, ಆದರೆ ಹೂ ಮಾತ್ರ ತುಂಬ ಚೆನ್ನಾಗಿ ದೊಡ್ಡದಾಗಿರುತ್ತಲ್ಲ, ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನೂ ಮೂರು ಬರೋದಿದೆ, ಮೂರು ಮೂ ಬಂದರೆ ಅದು ಇನ್ನೂ ಚೆನ್ನಾಗಿ ಕಾಣುತ್ತೆ.
ಹಾಗೆ ನಿಂಬೆ ಗಿಡದಲ್ಲಿ ನೋಡಿ ಮತ್ತೆ ಹೂವಾಗಿದೆ, ಸಣ್ಣ ಸಣ್ಣ ಕಾಯಿ ಬಿಡ್ತಾ ಇದೆ ನೋಡಿ. ಹೂವು ಕೂಡ ಬರ್ತಾ ಇದೆ, ಕಾಯಿ ಕೂಡ ಬರ್ತಾ ಇದೆ ನಿಧಾನಕ್ಕೆ. ಒಂದು ಮಾತ್ರ ಹಣ್ಣಾಗಿತ್ತು, ಅದು ಚೆನ್ನಾಗಿತ್ತು ಫ್ರೆಂಡ್ಸ್. ಈಗ ಇದು ಹಣ್ಣಾಗೋದಿದೆ, ಅದರಲ್ಲೊಂದು ಹಣ್ಣಾಗೋದಿದೆ, ಆಮೇಲೆ ಇಲ್ಲಿ ಕೆಳಗಡೆ ಒಂದು ಹಣ್ಣಾಗೋದಿದೆ. ಸ್ವಲ್ಪ ಪೂಜೆಗೆಲ್ಲ ಹೂವು ತಕ್ಕೊಂಡು ಹೋಗೋಣ ಅಂತ ಮೇಲೆ ಬಂದಿದ್ದೆ ನಾನು. ಹಾಗೆ ಒಂದು ಸ್ವಲ್ಪ ಶಂಖಪುಷ್ಪ ಕೂಡ ನಾನು ತೆಗಿತಾ ಇದ್ದೀನಿ. ಇದು ವಾಟರ್ ಲಿಲ್ಲಿ ಒಂದು ಸ್ವಲ್ಪ ಹೊತ್ತಿಗೆ ಅರಳುತ್ತೆ, ಸ್ವಲ್ಪ ಬಿಸಿಲು ಬಿದ್ದರೆ ಅರಳುತ್ತೆ ಅದು. ಇನ್ನೂ ಬಿಸಿಲು ಬಿದ್ದಿಲ್ಲ, ಮೋಡ ತುಂಬ ಇದೆ, ಹಾಗಾಗಿ ಅರಳಿಲ್ಲ ನೋಡಿ. ಬೆಂಡೆಕಾಯಿ ಗಿಡ ಅಂತೂ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ, ಮಳೆ ಆಗ್ತಾ ಇದೆಯಲ್ಲ ಹಾಗಾಗಿ. ಈ ಟೈಮಲ್ಲಿ ನೀವು ಸಾಕಷ್ಟು ತರಕಾರಿಗಳನ್ನು ಬೆಳ್ಕೋಬೋದು ಫ್ರೆಂಡ್ಸ್, ನೀವು ಜಾಸ್ತಿನೇ ಬೆಳ್ಕೋಬೋದು. ನಾನು ಮೊದಲೆಲ್ಲ ನನ್ನ ವಿಡಿಯೋಗಳನ್ನು ನೀವು ಮೊದಲಿಂದ ನೋಡ್ತಾ ಇದ್ದವ್ರಿಗೆ ಗೊತ್ತಿರುತ್ತೆ, ನಾನು ಟೊಮೆಟೊ, ಮೆಣಸಿನ್ಕಾಯಿ, ಪಾಲಕ್ ಸೊಪ್ಪು ಈ ಥರ ಎಲ್ಲನೂ ಆದಷ್ಟು ಬೆಳ್ಕೋತಿದ್ದೆ ನಾನು. ಬಟ್ ಈಗ ಕಡಿಮೆ ಮಾಡಿದ್ದೀನಿ, ಯಾಕಂದರೆ ಮಂಗನ ಕಾಟ ಜಾಸ್ತಿ ಆಗಿದೆ, ಹಾಗಾಗಿ ನಾನು ಕಡಿಮೆ ಮಾಡ್ಕೊಂಡಿದ್ದೀನಿ. ಮನೆಯಲ್ಲಿ ಸಾಕಷ್ಟು ನಾನು ಇಪ್ಪತ್ತೊಂದು ವೆರೈಟಿ ತರಕಾರಿ ಗಿಡಗಳನ್ನು ನಾನು ಬೆಳೆಸ್ತಾ ಇದ್ದೆ ಮನೆಯಲ್ಲಿ ಮೊದಲು. ನಾನು ಅದರದ್ದು ವಿಡಿಯೋ ಕೂಡ ಹಾಕಿದ್ದೀನಿ. ಸ ಆವಾಗ ನನ್ನ ಗಾರ್ಡನಲ್ಲಿ ಯಾವ್ಯಾವ ತರಕಾರಿ ಇತ್ತಲ್ಲ ಅದರದ್ದೇ ನಾನು ತೋ ಯಾವ್ಯಾವ ಗಿಡಗಳನ್ನು ಹಾಕಿದ್ದೀನಿ ಅಂತ ನಾನು ತೋರಿಸಿದ್ದೆ. ನಾನು ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಹಾಕಿರ್ತೀನಿ ನೋಡಿ. ನೀವು ಒಂದು ಸಣ್ಣ ಸಣ್ಣ ಪಾಟ್ಗಳಲ್ಲೂ ಕೂಡ ತರಕಾರಿ ಬೆಳ್ಕೋಬೋದು. ಏನಂದರೆ ಸಣ್ಣ ಪಾಟಲ್ಲಾದರೆ ಕಡಿಮೆ ನಿಮಗೆ ಫಲ ಸಿಗತ್ತೆ, ಸ್ವಲ್ಪ ದೊಡ್ಡ ಪಾಟಲ್ಲಿ ಹಾಕಿದ್ರೆ ಜಾಸ್ತಿ ಫಲ ಸಿಗತ್ತೆ. ನೀವು ಮಣ್ಣನ್ನು ಎಷ್ಟು ಕೊಡ್ತೀರಲ್ಲ ತರಕಾರಿ ಗಿಡಕ್ಕೆ ಅಷ್ಟು ನಿಮಗೆ ಎಲ್ಲ ಇದು ಸಿಗತ್ತೆ ತರಕಾರಿ ಎಲ್ಲ. ಆದಷ್ಟು ಸ್ವಲ್ಪ ದೊಡ್ಡ ಪಾಟ್ಗಳಲ್ಲಿ ಹಾಕಿದ್ರೆ ತುಂಬ ಚೆನ್ನಾಗಿ ಸಿಗುತ್ತೆ. ದೊಡ್ಡ ಪಾಟ್ ಇಲ್ಲ ಅನ್ನೋರು ಅನಿವಾರ್ಯ ನೀವು ಚಿಕ್ಕ ಪಾಟ್ಗಳಲ್ಲಿ ನೀವು ಹಾಕ್ಕೋಬಹುದು. ನಾನು ಮೊದಲೆಲ್ಲ ಚಿಕ್ಕ ಚಿಕ್ಕ ಪಾಟ್ಗಳಲ್ಲೇ ಬೆಳೆಸ್ತಾ ಇದ್ದೆ ನಾನು. ಈಗ ಮಂಗನ ಕಾಟ ಜಾಸ್ತಿ ಆಗಿರೋದ್ರಿಂದ ನಾನು ಜಾಸ್ತಿ ಬೆಳೀತಾ ಇಲ್ಲ. ಆದಷ್ಟು ನಾನೇನಂದರೆ ಈ ಥರ ಮಾವಿನ ಶುಂಠಿ, ಶುಂಠಿ, ಆಮೇಲೆ ಅರಿಶಿನ ಈ ರೀತಿಯಾದಂಥದನ್ನು ಬೆಳೀತಾ ಇದ್ದೀನಿ. ಹಾಗೆ ಒಂದಿಷ್ಟು ಬದನೆಕಾಯಿ ಬೀಜ ಇತ್ತು ನನ್ನ ಹತ್ರ, ಅದನ್ನು ಕೂಡ ನಾನು ಹಾಕ್ಕೊಂಡಿದ್ದೀನಿ.
ಹೂವಿನ ಗಿಡಗಳು ಜಾಸ್ತಿ ಬೆಳೆಸ್ತಾ ಇದ್ದೀನಿ. ಸ್ವಲ್ಪ ಸೊಪ್ಪುಗಳನ್ನ ಬೆಳೆಸ್ಕೊತಾ ಇದ್ದೀನಿ. ಸೊಪ್ಪುಗಳೇನೆಂದರೆ ಅದು ಯಾಕೋ ಸೊಪ್ಪನ್ನು ಮುಟ್ಟಿಲ್ಲ ಇಲ್ಲಿವರೆಗೂ. ನಾನು ಒಂದು ನಾಲ್ಕೈದು ರೀತಿ ಸೊಪ್ಪುಗಳನ್ನು ಬೆಳೆಸ್ಕೋತೀನಿ. ಪಾಲಕ್ಕು, ಬಸಳೆ, ರಾಜಗಿರಿ, ಕಿರಕ್ಸಾಲಿ ಈ ಥರದ್ದು ಬೆಳೆಸಿದ್ರೆ ಅದೇನು ಸಮಸ್ಯೆ ಆಗಲ್ಲ. ಹಾಗಾಗಿ ನಾನು ಸೊಪ್ಪುಗಳನ್ನು ಜಾಸ್ತಿ ಬೆಳೆಸ್ಕೊತಾ ಇದ್ದೀನಿ. ಇದು ಒಂದು ಚಪ್ಪರದವರೇ ಇದೆ. ಔಷಧಿ ಸಸ್ಯಗಳು ಕೂಡ ಇದೆ ನನ್ನ ಹತ್ರ. ನಾನು ಮನೆ ಮದ್ದುಗಳನ್ನು ಮನೆಯಲ್ಲೇ ಮಾಡ್ಕೋತೀವಿ. ಮನೇಲಿ ಜ್ವರ ಬಂದಾಗ, ಕೆಮ್ಮು ನೆಗಡಿ ಆದಾಗ ನಾವು ಅದನ್ನೇ ಜಾಸ್ತಿ ಬಳಸೋದು. ನನ್ನ ಮಗಳಿಗೂ ಕೂಡ ನಾನು ಅದನ್ನೇ ರೂಢಿ ಇಟ್ಟಿದ್ದೀನಿ. ನನ್ನ ಮಗಳಿಗೆ ಇತ್ತೀಚೆಗೆ ಜ್ವರ ಅದು ಇತ್ತು, ಹಾಗಾಗಿ ನಾನು ಆವಾಗ ಒಂದು ಮೆಡಿಸಿನ್ ಹಾಕಿದ್ದೀನಿ ಫ್ರೆಂಡ್ಸ್. ಅದನ್ನು ನಾನು ವಿಡಿಯೋ ಕೂಡ ಮಾಡಿ ಹಾಕಿದ್ದೀನಿ ನೋಡಿ. ತುಂಬ ಎಫೆಕ್ಟಿವ್ ಆಗಿರುತ್ತೆ. ಅವಳಿಗೆ ಒಂದು ಐದಾರು ಗಂಟೆನಲ್ಲೇ ಜ್ವರ ಇಳಿದು ಹೋಯಿತು. ನೀವು ಆದಷ್ಟು ಆಯುರ್ವೇದಿಕ್ ಮೆಡಿಸಿನ್ಗಳನ್ನು ಯೂಸ್ ಮಾಡಿ ಹೆಚ್ಚಾಗಿ. ನೋಡಿ, ಇದು ಹೂ ತುಂಬ ಚೆನ್ನಾಗಿ ಅರಳ್ಕೊಂಡಿದೆ. ಇವನ್ನ ನೀವು ಅವಾಗವಾಗ ತೆಗಿತಾ ಇದ್ದರೆ ಡೈಲಿ ಇಷ್ಟೊಂದು ಹೂ ಬರುತ್ತೆ ಫ್ರೆಂಡ್ಸ್ ಇದರಲ್ಲಿ.
ಮಳೆ ಜೋರಾಗ್ತಾ ಇದೆ, ಕೆಳಗಡೆ ಹೋಗ್ಬಿಡ್ತೀನಿ ಫ್ರೆಂಡ್ಸ್. ಇದು ಮಧ್ಯಾಹ್ನದ ವಿಡಿಯೋ. ಇದು ಮಧ್ಯಾಹ್ನವೂ ಕೂಡ ತುಂಬಾ ಮಳೆ ಶುರುವಾಗಿತ್ತು. ಹಾಗಾಗಿ ನಾನು ಮೇಲೆ ಏನು ಕೆಲಸ ಮಾಡೋಕ್ಕಾಗಲಿಲ್ಲ. ಕೆಳಗಡೆ ಬಾಲ್ಕನಿನಲ್ಲೂ ಕೂಡ ಸ್ವಲ್ಪ ಕೆಲಸ ಇತ್ತು. ಇವತ್ತು ಅದನ್ನು ಮಾಡ್ಕೋತಾ ಇದ್ದೀನಿ ನೋಡಿ. ನಾನು ಕಿಟಕಿಗೆ ಒಂದಿಷ್ಟು ಗಿಡಗಳನ್ನು ಹ್ಯಾಂಗ್ ಮಾಡಿದ್ದೆ. ಅದು ಎಲ್ಲ ಪಾಟ್ಗಳನ್ನು ಸ್ವಲ್ಪ ರೀಪಾಟ್ ಮಾಡ್ಕೋಬೇಕಾಗಿತ್ತು. ಮಣ್ಣು ತುಂಬಾ ಗಟ್ಟಿಯಾಗಿಬಿಟ್ಟಿತ್ತು ಅದಕ್ಕೆ. ಹಾಗಾಗಿ ಚಿಕ್ಕ ಚಿಕ್ಕ ಪಾಟ್ಗಳನ್ನು ಕೂಡ ನಾನು ಖಾಲಿ ಮಾಡಿಬಿಟ್ಟು ಮತ್ತೆ ವಾಪಸ್ ಅದರಲ್ಲಿ ಗಿಡಗಳನ್ನು ಕಟಿಂಗ್ಸನ್ನು ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ ನೋಡಿ. ಈ ರೀತಿ ಕಿಟಕಿಗೆ ಹಾಕ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇದು ಒಂದು ಸಣ್ಣ ಬಾಟ್ಲು, ನನ್ನ ಮಗಳದಿದು. ಹೋದ ವರ್ಷ ಅನಿಸುತ್ತೆ ಇದು ಒಡೆದೋಗಿತ್ತು. ಇದನ್ನು ಎಸೆಯೋದು ಬೇಡ ಅನ್ನೋಕ್ಕೋಸ್ಕರ ನಾನು ಇದರಲ್ಲಿ ಒಂದು ಸ್ನೇಕ್ ಪ್ಲ್ಯಾಂಟನ್ನು ಇಟ್ಟಿದ್ದೆ. ನೋಡಿ ಯಾವ ರೀತಿಯಾಗಿ ಬೆಳ್ಕೊಂಡಿದೆ ಅಂತ. ಇದರಲ್ಲಿ ಸುಮಾರು ಒಂದು ಐದು ನಾಲ್ಕೈದು ಗಿಡಗಳಿದೆ ಅಂತ ಅನಿಸ್ತಾ ಇದೆ ನೋಡಿ. ಚಿಕ್ಕದು, ದೊಡ್ಡದು, ಎರಡು ದೊಡ್ಡದಿದೆ, ಒಂದು ಎರಡು ಮೂರು ಸಣ್ಣದು ಕಾಣ್ತಾ ಇದೆ ಒಳಗಡೆ. ತುಂಬ ಬಾಟ್ಲು ತುಂಬ ಚಿಕ್ಕದು ಫ್ರೆಂಡ್ಸ್, ಒಂದು ಗ್ಲಾಸಷ್ಟು ಇದೆ ಇದು ಅಷ್ಟೇ. ತೆಗಿಬೇಕಾದ್ರೆ ಸ್ವಲ್ಪ ಕಷ್ಟನೇ ಆಯಿತು, ಯಾಕಂದರೆ ಇದರಲ್ಲಿ ಮಣ್ಣೇ ಇಲ್ಲ ನೋಡಿ. ಈ ರೀತಿ ಕೆಳಗಡೆ ಒಂಚೂರು ಸೀಳೋಗಿತ್ತದು, ಹಂಗಾಗಿ ನಾನು ಅದನ್ನು ಯೂಸ್ ಮಾಡ್ತಿರ್ಲಿಲ್ಲ, ಅದರಲ್ಲೇ ಹಚ್ಚಿದ್ದೆ ನಾನು. ನೋಡಿ ಯಾವ ರೀತಿಯಾಗಿ ಬೆಳ್ಕೊಂಡಿದೆ ಅಂತ. ರೂಟ್ ಬಾಂಡ್ ಆಗಿದೆ ಇದು. ಇಲ್ಲಾಂದರೆ ಮತ್ತೆ ಈ ಗಿಡಗಳು ಏನಾಗ್ಬಿಡ್ತವೆ, ಹಾಳಾಗ್ಬಿಡ್ತವೆ. ಹಾಗಾಗಿ ನಾನಿವತ್ತು ಹೇಗಿದ್ದರೂ ರೀಪಾಟ್ ಮಾಡ್ತಾ ಮಾಡ್ತಾಯಿದ್ದೆ, ಹಾಗಾಗಿ ಇದನ್ನು ಕೂಡ ರೀಪಾಟ್ ಮಾಡೋಣ ಅಂತ ಕೂತಿದ್ದೀನಿ.
ನೋಡಿ, ಐದು ಗಿಡ ಇದೆ ಫ್ರೆಂಡ್ಸ್ ಇದರಲ್ಲಿ. ನೋಡಿ, ಕೆಳಗಡೆಯಿಂದನೇ ಒಂದು ಗಿಡ ಬಂದಿದೆ. ಒಂದೇ ಒಂದು ಸಣ್ಣ ಒಂದು ಗ್ಲಾಸಲ್ಲಿ ಇಷ್ಟೊಂದು ಬಂದಿದೆ. ಎಲ್ಲನೂ ಬೇರೆ ಮಾಡಿದೆ ನೋಡಿ. ಈಗ ಐದು ಗಿಡ ಇದೆ. ಐದು ಗಿಡನೂ ನಾನು ಬೇರೆ ಬೇರೆದಕ್ಕೆ ಶಿಫ್ಟ್ ಮಾಡ್ತೀನಿ ಆದಷ್ಟು. ಇದಕ್ಕೆ ಜಾಸ್ತಿ ಕೇರ್ ಬೇಕಾಗಲ್ಲ. ಆದಷ್ಟು ನೀವು ನೀರು ಕಡಿಮೆ ಹಾಕಿಬಿಟ್ರೆ ಸಾಕು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇದು. ನೀರಿಂದನೇ ಹಾಳಾಗೋದು ಜಾಸ್ತಿ ಈ ಗಿಡ. ಆದಷ್ಟು ನಾವು ನೀರನ್ನು ಕಡಿಮೆ ಹಾಕಬೇಕು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಎಲ್ಲನೂ ರಿಪೋರ್ಟ್ ಮಾಡಿ ಆಯಿತು. ಮಳೆನೂ ಬರ್ತಾಯಿತ್ತು, ಮಣ್ಣು ಕೂಡ ಬಿದ್ದಿದ್ದರಿಂದ ಎಷ್ಟು ಗಲೀಜಾಗಿದೆ ಅಂತ. ಈಗ ಅದನ್ನು ಕೂಡ ಕ್ಲೀನ್ ಮಾಡ್ಕೋತೀನಿ. ನನ್ನ ಮಗಳಿಗೆ ಜ್ಯೂಸ್ ಬೇಕು ಅಂತ ಹೇಳಿ ಬಂದಿದ್ಲು, ಅವಳಿಗೆ ಒಂದು ಸ್ವಲ್ಪ ಜ್ಯೂಸ್ ಮಾಡಿ ಕೊಡ್ತೀನಿ ನಾನು. ಇಲ್ಲಿ ನೋಡಿ, ಒಂದು ಜೇನುತುಪ್ಪ ಹಾಕಿ ಮಾಡೋದು ತೋರಿಸ್ತೀನಿ, ಇನ್ನೊಂದು ಸಕ್ಕರೆ ಹಾಕಿ ಮಾಡೋದು ತೋರಿಸ್ತಾ ಇದ್ದೀನಿ. ಇದು ಶಂಖಪುಷ್ಪದ ಹೂವು. ನಾನು ಮೊದಲು ಸ್ವಲ್ಪ ಬಿಸಿನೀರಲ್ಲಿ ಹೂಗಳನ್ನ ಹಾಕಿ ಬಿಟ್ಟಿದ್ದೆ. ಈಗ ಸ್ವಲ್ಪ ತಣ್ಣಗಾಗಿದೆ ಇದು. ಅವಳು ಎದ್ದ ತಕ್ಷಣವೇ ಇದನ್ನು ಕುಡಿತೀನಿ ಅಂತ ಬಂದಿದ್ಲು. ಒಂದು ಗ್ಲಾಸ್ಗೆ ಸ್ವಲ್ಪ ಸಕ್ಕರೆ ಸೇರಿಸಿದ್ದೀನಿ ದೊಡ್ಡ ಗ್ಲಾಸಲ್ಲಿ. ಈ ಕಪ್ಪಲ್ಲಿ ನಾನು ಜೇನುತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಈಗ ಈ ಕಲರು ಬ್ಲೂ ಆಗಿದೆ. ಇದಕ್ಕೆ ನಾವು ನಿಂಬೆಹಣ್ಣನ್ನು ಸೇರಿಸಿದಾಗ ಕಲರ್ ಚೇಂಜ್ ಆಗುತ್ತೆ. ನೀವು ಹೀಗೆ ಬಿಸಿಯಾಗಿ ಕುಡಿಬೋದು, ಏನೂ ತೊಂದರೆ ಇಲ್ಲ. ನೀವು ಜೇನುತುಪ್ಪ ಸೇರಿಸಿ ಕುಡಿತೀನಿ ಅಂದ್ರೂ ಅದಕ್ಕೂ ಆ ಥರನೂ ಕುಡಿಬೋದು. ನಿಂಬೆಹಣ್ಣು ಬೇಡ ಅಂದರೆ ಬಿಡ್ಬೋದು. ನಿಮಗೆ ಯಾವ ರೀತಿ ಇಷ್ಟ ಆಗುತ್ತಲ್ಲ ಆ ರೀತಿಯಾಗಿ ಕುಡಿಬೋದು ನೀವು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ. ಜೇನುತುಪ್ಪ ಕರಗಬೇಕು. ಜೇನುತುಪ್ಪ ಮಿಕ್ಸ್ ಮಾಡಬೇಕಾದ್ರೆ ಇದು ಜಾಸ್ತಿ ಸುಡಬಾರ್ದು, ಅಂದರೆ ಬಿಸಿ ಇರಬಾರ್ದು ಜಾಸ್ತಿ, ಸ್ವಲ್ಪ ಕಡಿಮೆ ಬಿಸಿ ಇರಬೇಕು. ಈಗ ನೋಡಿ, ನಾನು ಇದಕ್ಕೆ ಸಕ್ಕರೆ ಹಾಕಿದ್ನಲ್ಲ, ಇದಕ್ಕೇ ನಾನು ನಿಂಬೆಹಣ್ಣನ್ನು ಹಿಂಡ್ತಾಯಿದ್ದೀನಿ. ಈಗ ಒಂದು ಸ್ವಲ್ಪ ಪರ್ಪಲ್ ಕಲರಲ್ಲಿ ಈ ಜ್ಯೂಸ್ ರೆಡಿಯಾಗುತ್ತೆ ಇದು. ನೋಡಿ, ನಿಂಬೆಹಣ್ಣು ಹಾಕಿರೋದು ಪರ್ಪಲ್ ಕಲರಲ್ಲಾಯಿತು, ಸ್ವಲ್ಪ ಪಿಂಕಿಶ್ ಅಂತಲೂ ಹೇಳ್ಬೋದು. ಇದು ಉಳಿದಿದ್ದು ನಿಂಬೆ ಹಣ್ಣು ಹಾಕದೇ ಇರೋದು ಇದೇನೆಂದರೆ ಬ್ಲೂ ಕಲರಲ್ಲಿ ಇದೆ ಟೀ. ನಿಮಗೆ ಯಾವ ರೀತಿ ಬೇಕಲ್ಲ ನೀವು ಆ ರೀತಿಯಾಗಿ ಕುಡಿಬೋದು. ನಿಂಬೆಹಣ್ಣು ಸಕ್ಕರೆ ಹಾಕ್ಕೊಂಡು ಜ್ಯೂಸ್ ಥರನೂ ಕುಡಿಬೋದು. ನಾನು ಸ್ವಲ್ಪ ಬೆಚ್ಚಗೆ ಕೊಡ್ತಾಯಿದ್ದೀನಿ, ಯಾಕಂದರೆ ಮಳೆ ಇದೆ, ತ ವಾತಾವರಣ ಕೂಡ ತಂಪಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಬಿಸಿಯಾಗಿರೋದನ್ನು ಕೊಡ್ತಾಯಿದ್ದೀನಿ. ಇಲ್ಲಾಂದರೆ ನೀವು ತಣ್ಣಗೆ ಮಾಡಿಬಿಡೋ ಬಿಟ್ಟು ಕೂಡ ಕೊಡ್ಬೋದು. ಹಾಗೆ ಕೂಡ ನಿಂಬೆಹಣ್ಣು, ಜೇನುತುಪ್ಪ, ಸಕ್ಕರೆ ಯಾವುದೂ ಇಲ್ಲದೇನೂ ಹಾಗೆ ಬಿಸಿಯಾಗಿ ಕುಡಿಬೋದು, ನಿಮ್ಮ ಅನುಕೂಲ. ನನ್ನ ಮಗಳಿಗೆ ಈ ಒಂದು ಜ್ಯೂಸ್ ಇಷ್ಟ, ಯಾಕೆ ಅಂದರೆ ಅದ್ರ ಕಲರ್ ತುಂಬ ಇಷ್ಟ ಅವಳಿಗೆ, ಹಂಗಾಗಿ ಅವಳು ಇದನ್ನು ಕುಡಿತಾಳೆ. ಆಮೇಲೆ ದಾಸವಾಳ ಟೀ ಒಂದು ಕುಡಿತಾಳೆ, ಅದು ಕೂಡ ಅಷ್ಟೇ, ಅವಳು ಕಲರ್ಗೋಸ್ಕರನೇ ಕುಡಿಯೋದು ಜಾಸ್ತಿ ಅವಳು.
ಹೇಗಾದರೂ ಕುಡೀಲಿ, ಕಲರ್ಗೋಸ್ಕರನಾದರೂ ಕುಡೀಲಿ, ಒಳ್ಳೆಯದು ಕುಡಿತಾರೆ ಅನ್ನೋದೊಂದು ಖುಷಿ ಇರುತ್ತೆ. ಹಾಗಾಗಿ ನಾನು ಈ ಒಂದು ಟೀ ಮತ್ತು ಜ್ಯೂಸನ್ನ ಮಾಡಿಕೊಡ್ತೀನಿ ಅವಳಿಗೆ. ನಾನು ಹೆಚ್ಚಾಗಿ ಡೈಲಿ ಒನ್ ಟೈಮ್ ಅವಳು ಇದನ್ನು ಕುಡಿತಾಳೆ. ಮಕ್ಕಳು ಈ ರೀತಿಯಾದಂಥ ರೂಢಿಗಳನ್ನು ಇಟ್ಕೋಬೇಕು, ಅಂದರೆ ಮುಂದೆ ಅವರು ಕೂಡ ಇದನ್ನು ಪಾಲಿಸ್ತಾರೆ. ಅದಕ್ಕೋಸ್ಕರ ಹಾಗೆ ನಾನು ನೋಡಿ ಎಲ್ಲ ಬಾಲ್ಕನಿ ಎಲ್ಲ ಪೂರ್ತಿಯಾಗಿ ಕ್ಲೀನ್ ಮಾಡಿದೆ. ಇನ್ನೂ ಪಾಟ್ಗಳನ್ನೆಲ್ಲ ಜೋಡಿಸಿಡಬೇಕು. ನಾನು ಅದೆಲ್ಲ ಆಮೇಲೆ ಜೋಡಿಸ್ಕೋತೀನಿ, ಯಾಕಂದರೆ ಟೈಮ್ ಆಗಿದೆ. ಹಾಗಾಗಿ ಫಸ್ಟು ಎಲ್ಲ ಬಾಲ್ಕನಿ ಕ್ಲೀನ್ ಮಾಡಿ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.